ನೋಡಿ, ನಮ್ಮೂರಲ್ಲಿ ಬಿಸಿಲು ಮಳೆ ಆಗ್ತಿದೆ. ಬಿಸಿಲು ಮಳೆ ಆದರೆ ಮಂಗನ ಮದುವೆ ಅಂತ ಅಂತಾರೆ ಅಲ್ವಾ? ನೋಡಿ, ನಮ್ಮೂರಲ್ಲಿ ಮಂಗನ ಮದುವೆ ಆಗ್ತಾ ಇದೆಯೇನೋ ಅಲ್ಲ. ಬಾಗಿಲಲ್ಲಿ ಈ ಥರ ಇಟ್ಟಿದ್ದೀನಿ, ಒಳ್ಳೆ ಚಂದ ಕಾಣಿಸ್ತದೆ ಇದು ಈ ಥರ ಇಟ್ಟರೆ.
ಇದೇ ಥರ
ಬಂದಿದೆ.
ಇದು ನೋಡಿ ಶುಂಠಿ ಗಿಡ, ಪೇಟೆ.
6-7 ಸೀಡ್ಸು ಪ್ಲ್ಯಾಂಟ್ ಆಗಿರೋದನ್ನು ಹಾಕಿಟ್ಟಿದೆ ನೋಡಿ. ಈಗ ಈ ಥರ ಎಲೆಗಳಾಗಿದೆ. ಇದನ್ನು ವೀಳ್ಯದೆಲೆದು ಈ ಥರ ಗಿಡಗಳನ್ನ ಮಾಡೋದನ್ನು ನಾನು ವಿಡಿಯೋದಲ್ಲಿ ನೋಡಿದ್ನ. ಇವತ್ತಿನ ಬೆಳಗಿನ ತಿಂಡಿ ಎಂತ ಮಾಡುವ ಅಂತೇಳಿ ಯೋಚನೆ ಮಾಡಿ ರವೆ ದೋಸೆ ಮಾಡುವ ಅಂತ ಇದ್ದೀನಿ. ಈಗ ತಯಾರು ಮಾಡ್ತಾ ಇದ್ದೀನಿ. ಅದಕ್ಕೇ ಉದ್ದೆಲ್ಲ ನೆನೆಸಿಟ್ಟಿದ್ದೀನಿ. ಹಾಗೆ ಈಗ ರುಬ್ಬೋದಕ್ಕೆ ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ಅಮ್ಮ ಬೇರೆ ಮನೇಲೆಲ್ಲ ಆಗಿದ್ದರು, ಮತ್ತು ಶನಿವಾರ ಕೂಡ ಆಗಿತ್ತು. ಹಾಗಾಗಿ ಇವತ್ತಿನ ದಿನದ ಕೆಲಸ ಎಲ್ಲನೂ ಕೂಡ ನಂದೇ ಆಗಿರೋದ್ರಿಂದ ಬೆಳಗಿನ ತಿಂಡಿಗೆ ಇವಾಗ ರೆಡಿ ಮಾಡ್ತಾ ಇದ್ದೀನಿ. ಉದ್ದನ್ನು ನಾವು ಇಷ್ಟು ಜನ ಇದ್ದೀವಿ ನೋಡಿ, ಅಷ್ಟು ಬೇಕಾಗುವಷ್ಟು ಉದ್ದನ್ನು ಮೊದಲನೇ ದಿನ ನೆನೆಸ್ಕಿಟ್ಕೋಬೇಕಾಗ್ತದೆ. ಆಮೇಲೆ ನೆಂದಿರುವಂಥ ಉದ್ದಿಗೆ ಶುಂಠಿಯನ್ನು ಹಾಕಿ ಮಿಕ್ಸರಾಗಲಿ ಅಥವಾ ಗ್ರೈಂಡರಲ್ಲಿ ಚೆನ್ನಾಗಿ ಅರಿಬೇಕು. ನಾವು ಉದ್ದಿನ ದೋಸೆ, ಉದ್ದಿನ ಇಡ್ಲಿ ಎಲ್ಲ ಮಾಡೋದಿದ್ರೆ ಮಿಕ್ಸರಲ್ಲಿ ಉದ್ದನ್ನು ಅಂದರೆ ಹಿಟ್ಟನ್ನೆಲ್ಲ ಮಾಡಿದ್ರೆ ಅಷ್ಟೊಂದು ಚೆಂದ ಆಗೋದಿಲ್ಲ. ನಾವು ಗ್ರೈಂಡರಲ್ಲಿ ಉದ್ದನ್ನು ಹಿಟ್ಟನ್ನೆಲ್ಲ ಮಾಡಿದ್ರೆ ಚಂದ ಉದ್ದಿನ ದೋಸೆ, ಚಂದ ಉದ್ದಿನ ಇಡ್ಲಿ ಎಲ್ಲನೂ ಆಗ್ತದೆ. ಇದು ನನ್ನ ಎಕ್ಸ್ಪೀರಿಯನ್ಸಲ್ಲಿ ಹೇಳಿದ್ದು, ನಿಮಗೂ ಕೂಡ ಗೊತ್ತಾಗಿರ್ಬೋದಲ್ವಾ. ಮಿಕ್ಸಿಯಲ್ಲಿ ನಾವು ಹಿಟ್ಟನ್ನು ರುಬ್ಬೋದ್ರಿಂದ ಅಷ್ಟು ಚಂದ ಉಬ್ಬಿ ಬರೋದಿಲ್ಲ. ಹಾಗೆ ಗ್ರೈಂಡರಲ್ಲಿ ಮಾಡಿದ್ರೆ ಒಳ್ಳೆ ರುಚಿಯಾಗಿ ಬರ್ತದೆ. ಅಂದರೆ ಉಬ್ಬು ಥರ ಏನೋ ಒಂಥರ ಚಂದ ಆಗ್ತದೆ ಮಿಕ್ಸಿಗಿಂತನೂ ಗ್ರೈಂಡರಲ್ಲಿ ಉದ್ದಿನ ಹಿಟ್ಟೆಲ್ಲನೂ ಅರೆದ್ರೆ. ಹಾಗಾಗಿ ಇವಾಗ ಉದ್ದನ್ನು ನಾನು ಗಟ್ಟಿಯಾಗಿ ಹರ್ಕೊಂಡು ಅದಕ್ಕೆ ಈಗ ಸ್ವಲ್ಪ ಮಿಕ್ಸಿ ಜಾರನ್ನು ತೊಳೆದಿರುವಂಥ ನೀರನ್ನು ಹಾಕ್ಕೊಂಡಿದ್ದೀನಿ. ನಾವು ಫಸ್ಟಲ್ಲೇ ಜಾಸ್ತಿ ನೀರನ್ನೆಲ್ಲ ಹಾಕಿ ಹರ್ಕೊಳ್ಳೋದು ಬೇಡ, ಹದ ಹದ ನೋಡ್ಕೊತ ನೀರನ್ನು ಸೇರ್ಸ್ಕೊತ ಹೋದರೆ ಸಾಕು ಆಯಿತಾ. ಈ ಥರದ ದೋಸೆಯನ್ನೆಲ್ಲ ಯಾರ್ಯಾರ ಮನೇಲಿ ಮಾಡ್ತಾರೆ ಅಂತ ತಿಳಿಸಿದೆ. ನಮ್ಮಲ್ಲಂತೂ ಜಾಸ್ತಿಯಾಗಿ ಸೋಮವಾರ ಮತ್ತು ಶನಿವಾರ ಮಾಡ್ತಾನೆ ಇರ್ತೀವಿ. ವಾರ ಆಗಿರೋದ್ರಿಂದ ಅಕ್ಕಿ ದೋಸೆ ಎಲ್ಲ ಮಾಡೋದಕ್ಕೆ ಸರಿಯಾಗೋದಿಲ್ಲ ನೋಡಿ, ನಾವು ತಿನ್ನೋದು ಕೂಡ ಇಲ್ಲಾಗಿರ್ತದೆ ಆ ದಿನ. ಹಾಗಾಗಿ ಈ ಥರ ರವೆ ದೋಸೆ ಹಾಗೆಲ್ಲ ಮಾಡ್ತಾ ಇರ್ತೀವಿ. ಹಾಗೆ ಇವಾಗ ಒಂದು 3ರಿಂದ 4 ಲೋಟ ಆಗುವಷ್ಟು ರವವನ್ನು ಹಾಕ್ಕೊಂಡಿದ್ದೀನಿ. ರವವನ್ನು ಕೆಲವೊಬ್ಬರು ತೊಳೆದು ಕೂಡ ಉಪಯೋಗಿಸ್ತಾರೆ. ನಾನು ಫ್ರೀ ಇದ್ದರೆ ತೊಳಿತೀನಿ, ಅರ್ಜೆಂಟ್ ಆದರೆ ಹಾಗೆ ಹಾಕಿ ಮಾಡಿಬಿಡ್ತೀನಿ. ಆಮೇಲೆ 1 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಕೂಡ ಹಾಕಿದ್ದೀನಿ. ಅಂದರೆ ಹದ ಕರೆಕ್ಟ್ ಇರಲಿ ಅಂತ, ದೋಸೆಯನ್ನು ಕ್ಲೀನಾಗಿ ಎದ್ದು ಬರಲಿ ಅಂತ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈ ಥರ ತಿರ್ಸ್ಕೊಳ್ಬೇಕು. ನಾವು ದೋಸೆ ಹಿಟ್ಟನ್ನು ಎರಿಯೋದಕ್ಕೆ ಅನುಕೂಲ ಆಗುವಾಗೆ ನೀರನ್ನು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ತಾ ಇರಬೇಕಾಗ್ತದೆ. ಒಂದೇ ಸರಿ ನೀರನ್ನು ಹಾಕ್ಕೊಂಡ್ರೆ ಆಮೇಲೆ ಏಳೋದು ಕಷ್ಟ ಆಗಿಬಿಡ್ತದೆ. ರವೆ ದೋಸೆ ಕೆಲವೊಂದು ಟೈಮ್ ನಾವು ಎಷ್ಟೇ ಗಟ್ಟಿ ಇಟ್ಕೊಂಡ್ರೂ ಕೂಡ ಏಳೋದಿಲ್ಲ, ಎಷ್ಟೇ ತೆಳುವ ಮಾಡ್ಕೊಂಡ್ರೂ ಏಳೋದಿಲ್ಲ. ಹಾಗಾಗಿ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕಂತ ದೋಸೆಯನ್ನು ಮಾಡಿದ್ರೆ ಆಗ್ತದೆ. ಇದ್ರ ಜೊತೆಗೆ ನಾವು ಕರಿಬೇವಿನ ಸೊಪ್ಪಿನ ಚಟ್ನಿ ಆಗಿರ್ಬೋದು, ಆಮೇಲೆ ಕಾಳಿನ ಚಟ್ನಿ, ಬಟಾಣಿ ಕಾಳು, ಹಲಸಂಡೆ ಕಾಳು ಈ ಥರದ ಚಟ್ನಿಗಳನ್ನೆಲ್ಲ ಮಾಡ್ತಾರೆ ನೋಡಿ, ಆ ಥರದ್ದಿದ್ದರೆ ತುಂಬ ರುಚಿಯಾಗ್ತದೆ. ಹಾಗೆ ಇನ್ನು ಬೆಲ್ಲ, ತುಪ್ಪ ಈ ಥರದ್ದನ್ನು ಕೂಡ ಹಾಕ್ಕೊಂಡು ತಿಂದ್ರೂ ಒಳ್ಳೆ ಆಗ್ತದೆ. ಇದೊಂಥರ ಪೇಪರ್ ದೋಸೆ ಥರ ಆಗ್ತದೆ ನೋಡಿ, ತುಂಬ ಒಳ್ಳೆ ರುಚಿ ಆಗ್ತದೆ.
ಹಾಗೆ ನಿಮಗೂ ಕೂಡ ತಿಳಿಸಿದ್ದು ಆಯಿತಾ. ನಿಮ್ಮ ಮನೆಯಲ್ಲಿ ಯಾರ್ಯಾರ ಮೇಲೆ ಈ ಥರ ದೋಸೆಯನ್ನು ಮಾಡ್ತೀರಾ ಅಂತ ಕಾಮೆಂಟಲ್ಲಿ ತಿಳಿಸಿ. ಇದನ್ನು ನಾವು ಬೇರೆ ಬೇರೆ ರೀತಿಯಲ್ಲೆಲ್ಲ ಮಾಡ್ಬೋದು. ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕು ಕೂಡ ಎಲ್ಲ ಮಾಡ್ಕೊಳ್ಬೋದು. ಹಾಗೆ ರುಚಿ ಆಗ್ತದೆ. ನಿಮಗೂ ಕೂಡ ಒಂದು ರೆಸಿಪಿಯನ್ನು ಸಿಂಪಲಾಗಿ ಶೇರ್ ಮಾಡಿದ್ದೀನಿ. ತುಂಬ ಈಸಿ ಕೂಡ ಇದೆ. ಯಾರ್ಯಾರು ಹೊಸದಾಗಿ ಅಡುಗೆ ಎಲ್ಲ ಮಾಡ್ಕೊಳ್ಬೇಕು ಅಂತ ಇರ್ತಾರೆ ನೋಡಿ, ಅವರೆಲ್ಲರೂ ಕೂಡ ಮಾಡ್ಕೊಳ್ಬೋದು. ಎಷ್ಟು ಜನಕ್ಕಾದ್ರೂ ನಾವು ಸಿಂಪಲ್ಲಾಗಿ ಬೇಗನೆ ಜಾಸ್ತಿ ಐಟಮ್ ಇಲ್ದೇ ಮಾಡ್ಬೋದು. ಹಾಗೆ ಮತ್ತು ದೋಸೆಯನ್ನು ಎರಿಯೋದಾಗಿರ್ಬೋದು, ಆಮೇಲೆ ಏಳ್ಸೋದು, ಈ ಥರದ್ದು ಯಾವುದೇ ರಗಳಿಲ್ಲ ನೋಡಿ. ಕಾವಲಿಯಿಂದ ಎಷ್ಟು ಚೆಂದಾಗಿ ಪೇಪರ್ ಥರ ಎದ್ದು ಬಂದಿತ್ತು ನಾನು ಮಾಡಿದಂಥ ದೋಸೆ. ಹಾಗೆಯೇ ಇವತ್ತಿನ ದೋಸೆಗೆ ನಾನು ಕಾಳು ಚಟ್ನಿಯನ್ನು ಮಾಡಿದ್ದೆ. ಆ ಕ್ಲಿಪ್ಪಿಂಗನ್ನು ತಗೊಳ್ಳೋಕೆ ನೆನಪಿಲ್ಲ, ದೋಸೆ ಮಾಡಿರೋದು ಅಷ್ಟೇ. ಆಮೇಲೆ ಮರ್ತೋಗ್ಬಿಟ್ಟೆ ನಾನು ವಿಡಿಯೋ ಕ್ಲಿಪ್ಪನ್ನು ತಗೊಳ್ಳೋದು. ಹಾಗೆ ನೋಡಿ ಎಷ್ಟು ಚಂದ ದೋಸೆ ಇವತ್ತಿನ ತಿಂಡಿಗೆ ನಮ್ಮ ಮನೇಲಿ. ಹಾಗೆ ನೀವು ಮನೇಲಿ ಮಾಡ್ಕೊಂಡು ತಿನ್ನಿ ಆಯಿತಾ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿಂದ ನಾನು ಡೈಲಿ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಿನ್ನೆ ಮೊನ್ನೆ ಹಬ್ಬದ್ದು ಇತ್ತು, ಆಮೇಲೆ ಅಜ್ಜಿಗೆ ಶ್ರಾದ್ದ ಕಾರ್ಯಕ್ರಮದ ವಿಡಿಯೋವನ್ನು ಮಾಡಿದ್ದೆ. ಹಾಗೆ ಯಾರ್ಯಾರು ಆ ಬ್ಲಾಗನ್ನೆಲ್ಲ ಮಿಸ್ ಮಾಡಿದ್ದೀರಾ ಎಲ್ಲರೂ ಕೂಡ ನೋಡಿ. ನಾನು ಇವತ್ತಿನ ವಿಡಿಯೋದಲ್ಲಿ I card ಹಾಕಿರ್ತೀನಿ. ಹಾಗೆ ಇವಾಗ ತಿಂಡಿ ಆಗಿರೋದಷ್ಟೇ. ರಾತ್ರಿಯಿಂದ ಜೋರು ಮಳೆ, ಇವಾಗ ಸ್ವಲ್ಪ ಮಳೆ ಕಡಿಮೆ ಇತ್ತು ಅಂತೇಳಿ ದಾದ ಮತ್ತು ಅಣ್ಣ ಹಸಿವಲ್ಲಿಗೆ ಹೋದರು. ನಾನು ಮನೆ ಕಡೆನೇ ಇದ್ದೀನಿ. ಮತ್ತು ಇವಾಗ ನನಗೆ ಕೊಟ್ಟಿಗೆ ಕೆಲಸ ಎಲ್ಲ ಮಾಡೋದಕ್ಕೆ ಟೈಮ್ ಆಯಿತು, ಹಾಗಾಗಿ ನಾನು ಮನೇಲೇ ಇದ್ದೀನಿ ಇವಾಗ. ಅದಕ್ಕೂ ಮೊದಲು ಸ್ವಲ್ಪ ಗಿಡಗಳನ್ನೆಲ್ಲ ನೋಡುವ ಅಂತ ಇದ್ದೀನಿ. ಅಂದರೆ ಏನೇನಾಗಿದೆ ಅಂತೆಲ್ಲ ನಿಮಗೂ ಕೂಡ ತೋರಿಸ್ತೀನಿ. ಹಾಗೆ ನಾನು ಕೂಡ ಅಂದರೆ ಏನಾದರೂ ಒಂದು ಹುಳುಗಳು ಹತ್ಕೊಂಡಿದೆಯಾ ಅಥವಾ ಏನಾದರೂ ಒಂದು ಟೊಂಕೆ ಮುರಿದೋಗಿದೆಯಾ, ಎಲೆ ಒಣಗೋಗಿದೆಯಾ, ಈ ಥರದ್ದೆಲ್ಲ ನೋಡಿಕೊಂಡು ಹಾಗೆ ಕೊಟ್ಟಿಗೆ ಕೆಲಸಕ್ಕೆ ಹೋಗ್ತೀನಿ ನಾನು. ಹಾಗೆ ಮತ್ತು ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ. Let's go.
ನಾನು ಮನಿ ಪ್ಲ್ಯಾಂಟನ್ನು ಆಮೇಲೆ ವಾಸ್ತು ಪ್ಲ್ಯಾಂಟನ್ನು ನೀರಲ್ಲಿ ಬೆಳೆಸೋದಕ್ಕೆ ಶುರು ಮಾಡಿ ಒಂದು ತಿಂಗಳ ಹತ್ತತ್ರ ಆಯಿತು. ಈಗ ಹೊಸ ಚಿಗುರು ಬರ್ತಾ ಇದೆ. ನೀರಲ್ಲಿ ಬಳಸಿದ್ರಂತೂ ಗಿಡಗಳ ಬೆಳವಣಿಗೆ ತುಂಬಾ ಸ್ಲೋ. ಹಾಗಾಗಿ ಮಣ್ಣಲ್ಲೇ ಬೆಳೆಸಿದ್ರೆ ನಾವು ಬೇಗ ಬೇಗ ಗಿಡಗಳು ಬೆಳೆಯೋದನ್ನು ನೋಡ್ಬೋದು. ನಾನು ಅದೇ ಯೋಚನೆ ಮಾಡ್ತಾ ಇದ್ದೀನಿ, ನೀರಲ್ಲೇ ಬೆಳೆಸ್ಲಾ ಅಥವಾ ಇನ್ನು ಮಣ್ಣಲ್ಲಿ ಹಾಕ್ಲಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇನ್ನು ಇಲ್ಲಿ ಕಿಟಕಿ ಮೇಲ್ಗಡೆಗೆ ಮಣ್ಣಲ್ಲಿ ಹಾಕಿದ್ರೂ ಅದಕ್ಕೆ ಬೇರೆ ರೀತಿಯಾಗಿ ಪ್ಲ್ಯಾನನ್ನು ಮಾಡಿ ಇಡಬೇಕಾಗ್ತದೆ. ಅಂದರೆ ಸಿರಮಿಕ್ ಫಾಟ್ ಈ ಥರದನ್ನೆಲ್ಲ ಹಾಕಿದರೆ ಚೆಂದ ಆಗ್ತದೆ. ಇಲ್ಲಾಂದರೆ ನಾನು ಇಲ್ಲಿ ಜಾಗವನ್ನೇ ಚೇಂಜ್ ಮಾಡಬೇಕಾಗ್ತದೆ. ನೀರಲ್ಲಿ ಆದರೆ ಒಂದು ಈ ಥರ ಕಪ್ಪಲ್ಲಿ ಹಾಕಿದರೆ ಒಳ್ಳೆ ಆಗ್ತದೆ. ಹಾಗೆ ನೋಡಬೇಕು ಇನ್ನು ಮುಂದಿನ ದಿನದಲ್ಲಿ ಹೆಂಗೆ ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಮತ್ತು ಮನಿ ಪ್ಲ್ಯಾಂಟ್ಗಳು ಅಷ್ಟೊಂದು ಆರೈಕೆ ಮಾಡಬೇಕು ಅಂತೆಲ್ಲ ಏನಿಲ್ಲ. ನಮ್ಮ ಮನೆ ಹತ್ತಿರ ಇರುವಂಥ ಮಣ್ಣಲ್ಲೇ ನೆಟ್ಟರು ಕೂಡ ಚೆನ್ನಾಗಿ ಬರ್ತದೆ ಗಿಡ. ಇನ್ನು ಕೆಲವೊಬ್ಬರಂತೂ ಮನಿ ಪ್ಲ್ಯಾಂಟ್ಗೂ ತುಂಬ ಆರೈಕೆ ಮಾಡ್ತಾರೆ. ಅಷ್ಟೊಂದೆಲ್ಲ ಅವಶ್ಯಕತೆ ಇಲ್ಲ. ಮನೆ ಹತ್ರ ಇರುವಂಥ ಮಣ್ಣಲ್ಲೇ ಚೆನ್ನಾಗಿ ಬೆಳಿಬಹುದು ನಾವು ಮನಿ ಪ್ಲ್ಯಾಂಟ್ಸ್ ಎಲ್ಲನೂ.
ಇಷ್ಟೊತ್ತಿನ ಮಳೆ ಬಂದಿದ್ದೇ ಬಂದಿದ್ದು. ಇವಾಗ ಸ್ವಲ್ಪ ಬಿಸಿಲು ಬಂತು ನೋಡಿ. ಎಷ್ಟೊತ್ತಿನ ತನಕ ಇರ್ತದೇನೋ ಈ ಬಿಸಿಲು. ಹಾಗೆ ಇದೆಲ್ಲ ನೋಡಿ ಈ ಥರ ಹೋಗಿದೆ ಗಿಡಗಳು ಅಷ್ಟೆ.
ಆಮೇಲೆ ಲೋಟಸ್ ಸೀಡ್ಸ್ ಇತ್ತಲ್ಲ, ಅದು ಹೆಂಗಾಗಿದೆ ಗೊತ್ತಾ ನೋಡಿ. ಇದರಲ್ಲಿ 6-7 ಸೀಡ್ಸು ಪ್ಲ್ಯಾಂಟ್ ಆಗಿರೋದನ್ನು ಹಾಕಿಟ್ಟಿದೆ ನೋಡಿ. ಈಗ ಈ ಥರ ಎಲೆಗಳಾಗಿದೆ. ಇದನ್ನು ಮಣ್ಣಲ್ಲಿ ಹಾಕಬೇಕು ನಾನು. ಅದಕ್ಕೆ ಪಾಟ್ ಇನ್ನೂ ಅರೇಂಜ್ ಆಗಿಲ್ಲ, ಹಾಗಾಗಿ ಇದರಲ್ಲಿ ಇಟ್ಟಿದೆ. ಇನ್ನು ಕೆಲವೊಂದು ಸೀಡ್ಸ್ಗಳು ಪ್ಲ್ಯಾಂಟ್ ಆಗಲೇ ಇಲ್ಲ, ಇನ್ನು ಹಾಗೇ ಇದ್ದಾವೆ. ನಾನು ಪ್ರತಿದಿನ ನೀರನ್ನು ಚೇಂಜ್ ಮಾಡ್ತಾ ಇದ್ದೆ, ಗೊತ್ತಿಲ್ಲ ಇದು ಸ್ವಲ್ಪ ಬೀಜಗಳು ಅಷ್ಟೊಂದು ಕರೆಕ್ಟ್ ಇಲ್ವೇನೋ. ಇದಿಷ್ಟು ಬೇಗ ಒಂದು ವಾರದಲ್ಲೇ ಪ್ಲ್ಯಾಂಟ್ ಆಗಿಬಿಡ್ತು, ಇದು ಲೇಟ್ ಆಯಿತು. ಆಮೇಲೆ ಇದನ್ನು ನೋಡಿ, ವೀಳ್ಯದೆಲೆದು ಈ ಥರ ಗಿಡಗಳನ್ನ ಮಾಡೋದನ್ನು ನಾನು ವಿಡಿಯೋದಲ್ಲಿ ನೋಡಿದ್ನ. ಹಾಗೆ ನಮ್ಮ ಮನೇಲಿ ವೀಳ್ಯದೆಲೆಲ್ಲ ತುಂಬ ಉಂಟು ನೋಡಿ. ಅದರದ್ದು ಈ ಥರ ಕುಡಿಯನ್ನೆಲ್ಲ ಕಟ್ ಮಾಡಿ ಒಂದು 4-5 ದಿನ ಆಯಿತು ಈ ಥರ ನೀರಲ್ಲಿ ಇಟ್ಟಿದ್ದೆ. ಇದು ಹೆಂಗಾಗಿದೆ ಅಂದರೆ ನೋಡಿ, ಈ ಥರ ಆಗಿದೆ. ಇದನ್ನು ಇವತ್ತು ಮಣ್ಣಲ್ಲಿ ಹಾಕುವಂತ ಇದ್ದೀನಿ ನೋಡಿ. ಬೇರುಗಳು ಕೂಡ ಬಂದಿದೆ. ಇದೊಂದು ಟ್ರೈ ಮಾಡ್ತೀನಿ ಹೇಗೆ ಬರುತ್ತೆ ಹೇಳಿ. ಸುಮ್ಮನೆ ಕ್ರೇಜ್ಗೋಸ್ಕರ ಮಾಡ್ತಾ ಇರೋದು. ಹೇಗೂ ನಮ್ಮ ಮನೆಯಲ್ಲಿ ವೀಳ್ಯದೆಲೆಲ್ಲ ತುಂಬ ಉಂಟು ನೋಡಿ ಇಲ್ಲಿ ಬಾಗಿಲಲ್ಲೇ. ಅದನ್ನು ಸುಮ್ಮನೆ ವಿಡಿಯೋ ನೋಡ್ಕೊಂಡು ಇಂಟ್ರೆಸ್ಟಲ್ಲೇ ಮಾಡ್ತಾ ಇರೋದು ನಾನು. ಕೆಲವೊಂದು ಕಡೆಯೆಲ್ಲ ವೀಳ್ಯದೆಲೆಗೆ ಒಂದು ಎಲೆಗೆ 1 ರೂಪಾಯಿ ಇದೆ, ಆದರೆ ನಮ್ಮೂರಲ್ಲಿ 25 ರೂಪಾಯಿ ಅಷ್ಟೇ. 100 ಎಲೆಗೆ 25 ರೂಪಾಯಿನಂತೆ ತಕ್ಕಂತಾರೆ ನೋಡಿ. ರೈತರಿಗೆ ಎಲ್ಲ ಬೆಳೆನಾದರೂ ಅಷ್ಟೇ ಎಷ್ಟು ಲಾಸಾಗಿ ಸಿಗುತ್ತೆ ಅಲ್ವಾ. ಅದೇ ಮಾರಾಟ ಮಾರುವವರು ಹೇಗೆ ಒಬ್ಬರಿಂದ ಒಬ್ರಿಗೆ ಹೋಗ್ತಾ ಅವರಿಗೇನೆ ಪ್ರಾಫಿಟ್ ಜಾಸ್ತಿ ಸಿಗೋದು ನೋಡಿ. ನಮಗೆ ಒಂದು ಅಂದರೆ 100 ಎಲೆಗೆ 25 ರೂಪಾಯಿನಂತೆ ಅಷ್ಟೇ. ನಾವು ಬೇರೆ ಕಡೆಯೂ ವಿಚಾರಿಸಿದ್ವಾ, ಸಾಗರ ಆಗಿರ್ಬೋದು ಆ ಕಡೆ ಎಲ್ಲ 100 ಎಲೆಗೆ 100 ರೂಪಾಯಿ ಈ ಥರ ಎಲ್ಲ ಆಗ್ತಾಯಿದೆ ನೋಡಿ. ಮಳೆ ಬಂದು ಬಂದು ವಾತಾವರಣ ಎಲ್ಲ ಒಂಥರ ಆಗಿಬಿಟ್ಟಿದೆ ನೋಡಿ. ನಾನು ಕೋಕಿಡಮ್ಮ ಮಾಡಿದ್ದೆ ನೋಡಿ. ಆ ಬಾಲನ್ನು ಒಂದರಲ್ಲಿ ಈ ಥರದ್ದು ದುರ್ವೆ ಹಾಕಿದ್ದೀನಿ, ಇನ್ನೊಂದರಲ್ಲಿ ಬೇರೆ ಇದೊಂದು ಪ್ಲ್ಯಾಂಟ್ ಈ ಥರ ಇರ್ತದೆ. ಇದು ತುಂಬ ಎತ್ತರಕ್ಕೆಲ್ಲ ಬೆಳೆಯೋದಿಲ್ಲ, ಎಷ್ಟು ಸಣ್ಣಕ್ಕೆ ಅಲ್ಲಿ ಕವರ್ ಆಗ್ತಾ ಹೋಗ್ತದೆ. ಇದನ್ನು ಇಲ್ಲಿ ಬಾಗಿಲಲ್ಲಿ ಈ ಥರ ಇಟ್ಟಿದ್ದೀನಿ, ಒಳ್ಳೆ ಚೆಂದ ಕಾಣಿಸ್ತದೆ ಇದು ಈ ಥರ ಇಟ್ಟರೆ. ನನಗದು ತುಂಬ ಇಷ್ಟ. ಇದನ್ನು ನೀರು ಸ್ಪ್ರೇ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಸಿಲು ಬಂದರೆ ಹೊರಗಡೆ ಇಟ್ಟು ಆಮೇಲೆ ಮತ್ತೆ ತಂದು ಇಲ್ಲಿ ಇಡ್ತೀನಿ. ಇಲ್ಲಿ ಕೆಳಗಡೆ ವುಡ್ ನೋಡಿ, ಇದು ನೀರಿಗೆ ಹಾಳಾಗಬಾರ್ದು ಹೇಳಿ ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಇಟ್ಟಿದ್ದೀನಿ. ಬರೀ ಚಂದ ಕಾಣಿಸ್ತದೆ, ಒಂಥರ ಲಕ್ಷಣದ ಥರ ಕಾಣಿಸುತ್ತೆ. ಇಲ್ಲಿ ಕಳೆ ಬಂದಂಗೆ ಉಂಟು. ನನಗಂತೂ ತುಂಬ ಇಷ್ಟ ಆಯಿತು. ಇನ್ನು ತುಂಬ ಪ್ಲ್ಯಾಂಟ್ಸ್ಗಳನ್ನೆಲ್ಲ ಮಾಡಬೇಕು ಈ ರೀತಿ. ನೋಡಿ, ನೀವು ಕೂಡ ಮನೆಯಲ್ಲಿ ಮಾಡಿದ್ದು ತುಂಬ ಈಸಿ ಉಂಟು ಇದು. ಅಂದರೆ ನಿಮಗೇನಾದರೂ ಮಾಡೋದಕ್ಕೆ ಬರಲಿಲ್ಲ ಅಂದರೆ ಕಾಮೆಂಟಲ್ಲಿ ತಿಳಿಸಿ, ನಾನು ಹೇಗೆ ಮಾಡೋದು ಅಂತ ತುಂಬ ಈಸಿಯಾಗಿ ತಿಳಿಸ್ತೀನಿ ನಿಮಗೆ. ನಾನಂತೂ ಒಂದು 5 ನಿಮಿಷದಲ್ಲಿನೇ 2 ಕುಕ್ಕೆಡಮ್ ಬಾಲನ್ನು ಮಾಡಿಬಿಟ್ಟಿದ್ದೀನಿ. ತುಂಬ ಈಸಿ ಉಂಟು. ವೀಡಿಯೋಸ್ಗಳಲ್ಲೆಲ್ಲ ನೋಡಿದಾಗ ನನಗೆ ತುಂಬ ಕಷ್ಟ ಇತ್ತೇನೋ ಅಂತ ಅನ್ನಿಸ್ತಾ ಇತ್ತು, ಆದರೆ ಸಿಕ್ಕಾಪಟ್ಟೆ ಈಸಿ ಇದೆ ಇದನ್ನು ಮಾಡೋದು. ಸ್ವಲ್ಪನೂ ಟಫ್ ಇಲ್ಲ. ಇನ್ನು ನೋಡಬೇಕು, ಈಗ ಮಾಡಿ ಒಂದು ವಾರ ಆಯಿತು, ಚೆನ್ನಾಗಿ ಬರ್ತಾ ಇದೆ, ಏನೂ ಆಗಿಲ್ಲ. ನೋಡಿ, ತಾವರೆ ಗಿಡದ್ದು ರೀಪಾಟಿಂಗ್ ಮಾಡಿದ್ನಲ್ಲ, ಹೂ ಬರೋದಕ್ಕೆ ಶುರುವಾಗಿಬಿಟ್ಟಿದೆ. ನಿನ್ನೆ ಒಂದು ಹೂ ಅರಳಿತ್ತು, ಇಲ್ಲಿತ್ತು ನೋಡಿ. ಇದು ನಿನ್ನೆ ಅರಳಿರುವಂಥದ್ದು ಹೂವಾಗಿತ್ತು. ಇದು ಇವತ್ತೊಂದು ಹೂ ಬರ್ತಾ ಇದೆ. ಇದೇ ಥರ ಅದು ಲೋಟಸ್ ಸೀಡ್ಸ್ ತಂದಿರುವಂಥ ಪ್ಲ್ಯಾಂಟ್ಸನ್ನು ಕೂಡ ಹಾಕಬೇಕು. ಇದೊಂದು ಬೇರೆ ರೀತಿದು ನೀರು ಗಂಗೆ ಅಂತ ಇರ್ತದೆ ನೋಡಿ ಆ ಗಿಡ. ಇದಕ್ಕೆ ಒಂಥರ ಲ್ಯಾವೆಂಡರ್ ಕಲರಲ್ಲಿ ಹೂ ಬರ್ತದೆ. ಇಲ್ಲೊಂದು ಹೂವು ಆಗಿತ್ತು ನೋಡಿ, ಇದು ಹೋಗಿದೆ ನೋಡಿ. ಬದನೆಕಾಯಿ ಗಿಡ ಬೆಳೆಸಿದ್ದೆ ನಾನು, ಒಂದು ಬದನೆಕಾಯಿ ಬಂದಿದೆ. ಇಲ್ಲೇ ಇದುಂಟು ಇದಿನ್ನು. ಇದು ನೋಡಿ ಶುಂಠಿ ಗಿಡ, ಪೇಟೆಯಿಂದ ತಂದಿರುವಂಥದ್ದು, ಮೊಳಕೆ ಹೊಡೆದಿತ್ತು ಶುಂಠಿ. ಅದನ್ನು ಒಂದು ಕವರಲ್ಲಿ ಹಾಕಿ ನೆಟ್ಟಿದೆ. 2 ಪ್ಲ್ಯಾಂಟ್ ಆಗಿದೆ ನೋಡಿ, ಆ ಕಡೆ ಒಂದು ಈ ಕಡೆ ಒಂದು. ನೋಡಿ, ಈಗಷ್ಟೇ ಬಿಸಿಲಿತ್ತು, ಮತ್ತೆ ಶುರುವಾಯಿತು ಮಳೆ. ಇವತ್ತು ಶುರುವಾದ ಮಳೆ ಕಂಟಿನ್ಯೂಯಸ್ ಆಗಿ ಬರ್ತಾಯಿದೆ. ನಿನ್ನೆ ಎಲ್ಲನೂ ಒಂದು ಮಳೆ ಆದ ನಂತರ ಒಂದು ಬಿಸಿಲು ಈ ಥರ ಆಯ್ತಾ ಇತ್ತು. ಇವತ್ತು ಗ್ಯಾಪೇ ಇಲ್ಲ. ಒಂದು ಸರಿ ಬಿಸಿಲು ಬಂದಿತ್ತು, ಅದಾದಮೇಲೆ ಕಂಟಿನ್ಯೂಯಸ್ ಮಳೆ ಶುರುವಾಗಿದೆ. ರಾತ್ರಿಯಿಂದನೇ ಶುರುವಾಗಿದೆ ಮಳೆ. ಒಂದು ಕೊಟ್ಟಿಗೆ ಕೆಲಸ ಎಲ್ಲನೂ ಆಯಿತು, ಇನ್ನು ಅಡುಗೆ ಒಂದು ಶುರು ಮಾಡಬೇಕು. ಸ್ವಲ್ಪ ಲೇಟ್ ಆಗಲಿ ಅಂತ ಇದೆ. ಬಿಸಿ ಬಿಸಿ ಇರುವಾಗ ಊಟ ಮಾಡಿದ್ರೆ ಒಳ್ಳೆ ಆಗ್ತದೆ ನೋಡಿ. ಮೊದಲೆಲ್ಲ ಆದರೆ ಕರೆಂಟಿನ ಸಮಸ್ಯೆ ಇರ್ತದೆ ಮಸಾಲೆ ಅರಿಯೋದಕ್ಕೆಲ್ಲ. ಈಗ ಇನ್ವರ್ಟ್ರ್ ಇರೋದ್ರಿಂದ ಮಸಾಲೆ ಅರಿಯೋ ರಗಳೇ ಇಲ್ಲ. ಎಷ್ಟೊತ್ತಿಗೆ ಬೇಕಿದ್ರೂ ನಾವು ರುಬ್ಕೊಳ್ಬೋದು. ಅದೊಂದು ಒಳ್ಳೆಯಾಗಿದೆ ನನಗೀಗ. ನೋಡಿ ಇಲ್ಲಿ ನಮ್ಮನೆ ಬೀರಣ್ಣ ಬೆಚ್ಚಗಿಲ್ಲಿ ಕುರ್ಚಿ ಮೇಲೆ ಕುಂತಾನೆ ಅಲ್ಲ. ಬೀರ, ಏನ ಬೀರ, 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 ಬೀರಣ್ಣ.
ಈ ಹಾಗಲಕಾಯಿ ನೋಡಿ, ನಮ್ಮನೆ ತೋಟದಲ್ಲಿ ಬೆಳೆದಿದ್ದೆ. ನಾನು ಹೋದ ವರ್ಷ ಅಲ್ಲಿ ಗಿಡ ಬೆಳೆಸಿದ್ದೆ, ಅಲ್ಲಿ ಬೀಜ ಬಿದ್ದು ಈಗ ಮತ್ತೆ ಅಲ್ಲಿ ಗಿಡ ಆಗಿ ಕಾಯಾಗಿದೆ. ಇನ್ನು ಪೇಟೆಯಲ್ಲೆಲ್ಲ ಸಿಗುವಂಥ ಹಾಗಲಕಾಯಿ ಇನ್ನು ಡಾರ್ಕ್ ಗ್ರೀನ್ ಆಗಿರ್ತದೆ. ಊರು ಹಾಗಲಕಾಯಿ ಆದರೆ ಇದರಲ್ಲಿ ಸ್ವಲ್ಪ ಈ ಲೈಟ್ ಗ್ರೀನ್ ಕಲರಲ್ಲಿ ಬರ್ತದೆ.
ನೋಡಿ, ನಮ್ಮೂರಲ್ಲಿ ಬಿಸಿಲು ಮಳೆ ಆಗ್ತಿದೆ. ಬಿಸಿಲು ಮಳೆ ಆದರೆ ಮಂಗನ ಮದುವೆ ಅಂತ ಅಂತಾರೆ ಅಲ್ವಾ? ನೋಡಿ, ನಮ್ಮೂರಲ್ಲಿ ಮಂಗನ ಮದುವೆ ಆಗ್ತಾ ಇದೆಯೇನೋ ಅಲ್ಲ, ಬಿಸಿಲು ಮಳೆ. ಇವತ್ತು ಬೆಳಗ್ಗೆಯಿಂದ ಮಳೆ ಬಂದಿಲ್ಲಾಗಿತ್ತು, ಇವಾಗಲೇನೆ ಬಂದಿದ್ದು ಬಿಸಿಲು ಮಳೆ. ನೋಡಿ, ಮೋಡ ಅಂತೂ ಕಪ್ಪಾಗ್ಬಿಟ್ಟಿದೆ ಫುಲ್ಲು. ಈ ಕಡೆ ಚಂದ ಕಾಣಿಸುತ್ತೆ ಬಿಸಿಲು ಮಳೆ.
ಇವತ್ತು ನಮ್ಮನೇಲಿ ನಾನು ಮಾಡಿರುವಂಥ ಅಡುಗೆ ವೈಟ್ ರೈಸ್, ಹೀರೆಕಾಯಿ ಗೊಜ್ಜು, ಬೀನ್ಸ್ ಪಲ್ಯ ಮತ್ತು ಹಾಗಲಕಾಯಿ ಪಲ್ಯ. ಸಿಂಪಲ್ ಊಟ ನಮ್ಮದು ಶನಿವಾರದ್ದು.
ಫ್ರೆಂಡ್ಸ್, ಇವತ್ತೊಂದು ಅನಾಹುತ ಆಗ್ಬಿಡ್ತು, ನಂಗೆ ತುಂಬ ಬೇಜಾರಾಗ್ತಿದೆ. ನಾನು ವಿಡಿಯೋ ಎಲ್ಲ ಶೂಟ್ ಮಾಡ್ತಾ ಇದ್ದೆ ನೋಡಿ, trypod ಅದು ಇವತ್ತು ಕಟ್ಟಾಗ್ಬಿಡ್ತು ನೋಡಿ. ಒಂದು ವರ್ಷ ಆಯಿತು ನಾನು ಯೂಸ್ ಮಾಡೋದಕ್ಕೆ ಶುರು ಮಾಡಿ ಈ ಟ್ರೈಪೋಡನ್ನು. ಮೊದಲೊಂದು ಯೂಸ್ ಮಾಡ್ತಿದ್ದು, ಅದು ಕೂಡ ಅಷ್ಟೇ ಕಟ್ಟಾಯಿತು ಅಂತ ಹೇಳಿ ನಾನು ಇದನ್ನು ಪರ್ಚೇಸ್ ಮಾಡಿದ್ದೆ. ಇವಾಗ ಇದು ಕೂಡ ಕಟ್ಟಾಯಿತು. ಇದು ಹೊನ್ನಾವರದಲ್ಲಿ ಎಲ್ಲೂ ಸಿಗುವುದಿಲ್ಲ ಈ ಥರ ಕ್ಲಿಪ್ಪನ್ನು ಎಕ್ಸ್ಟೆನ್ಷನ್ ಎಲ್ಲ ಹಾಕಬೇಕು ಅಂತಂದರೆ. ನಾವು ಮಂಗಳೂರು ಸೈಡ್ ಅಥವಾ ಬೆಂಗಳೂರು ಸೈಡ್ ಹೋದಷ್ಟೇ ತಗೊಳ್ಳೋಕಾಗ್ತದೆ. ಹೊನ್ನಾವರದಲ್ಲೆಲ್ಲ ಈ ಥರ ಐಟಮ್ಗಳೆಲ್ಲ ಸಿಗೋದಿಲ್ಲ. ಹಾಗಾಗಿ ಇವಾಗ ಎಂತ ಮಾಡೋದಂತ ಟೆನ್ಷನ್ ಆಗ್ತಿದೆ. ಇವತ್ತೊಂದು ವಿಡಿಯೋ ಶೂಟ್ ಮಾಡೋದಿತ್ತು ನನಗೆ, ಆದರೆ ಇದು ಕೈ ಕೊಟ್ಟದ ವ್ಯಾಪಾರ. ಇವತ್ತು ನನಗೆ ವಿಡಿಯೋ ಶೂಟ್ ಮಾಡೋದಕ್ಕಾಗಿಲ್ಲ. ಹಾಗಾಗಿ ಎಂತ ಮಾಡೋದು? ಇದು ಈ ಥರ ಇಲ್ಲಿ ಇರ್ತಿತ್ತು ನೋಡಿ. ಇದು ಯಾವ ರೀತಿ ಬೇಕಿದ್ರೂ ರೊಟೇಟ್ ಮಾಡ್ಕೊಳ್ಬೋದಿತ್ತು. ಮತ್ತು ಇಲ್ಲೆಲ್ಲನೂ ಮೊಬೈಲ್ ಹಾಕೋದಾಗಿತ್ತು, ಈ ಥರ ಕ್ಲಿಪ್ಪಿಂಗ್ಸ್ ಎಲ್ಲನೂ ಇತ್ತು ನೋಡಿ. ಅರ್ಥ ಆಯ್ತಾ? ಇದನ್ನು ವಿಡಿಯೋ ಶೂಟಲ್ಲಿ ಯಾರು ಮಾಡ್ತಾರೆ ನೋಡಿ, ಅವರಿಗೆ ಗೊತ್ತೇ ಇರ್ತದೆ. ಮತ್ತು ಇದನ್ನೆಲ್ಲ ಫೋಲ್ಡ್ ಮಾಡಿ ನಾವು ಬ್ಯಾಗಲ್ಲೆಲ್ಲ ಕ್ಯಾರಿ ಮಾಡ್ಬೋದು. ಬ್ಲೂಟೂತ್ ಕನೆಕ್ಷನ್ ಇದೆ ಇದಕ್ಕೆ. ಮತ್ತು ಇದು ಇನ್ನು ಹೈಟಲ್ಲಿ ಕೂಡ ಆಗ್ತದೆ. ನಾವು ಅಂದರೆ ಇಲ್ಲೆಲ್ಲನೂ ಇದೆ ನೋಡಿ, ಫೋಲ್ಡ್ ಆಗಿದೆ ಇದು.
ಇದು ಈ ಥರ ಇದ್ದದ್ದು ಮೊಬೈಲ್ ಅಟ್ಯಾಚ್ ಮಾಡೋದನ್ನೇ ಕಟ್ಟಾಗಿಬಿಟ್ಟಿದೆ ನೋಡಿ. ಇಲ್ಲಿ ಇಲ್ಲಿ ಒಂಥರ ಇದು ರೊಟೇಟ್ ಆಗೋ ಥರ ಇತ್ತು, ಸುತ್ತಲೂ ರೊಟೇಟ್ ಆಗ್ತಿತ್ತು ನೋಡಿ, ಇಲ್ಲಿ ಈ ಥರ ಇತ್ತು. ಇದು ಒಂದೇನೆ ಸಿಗುವುದಿಲ್ಲ, ಯಾಕೆಂದರೆ ಇದನ್ನು ಕೂಡ ಕರೆಕ್ಟ್ ಇರಬೇಕಾಗ್ತದೆ ನೋಡಿ. ಹಾಗೆ ಇಲ್ಲಿಂದ ಫುಲ್ ಇದಿಷ್ಟನ್ನು ಚೇಂಜ್ ಮಾಡಿದರೆ ಆಗ್ತದೆ. ಇವಾಗ ಇದಕ್ಕೆ ಇದೇ ಥರ ಏನಾದರೂ ಒಂದು ರಬ್ಬರ್ ಹಾಕಿದರೆ ಆಗ್ಬೋದೇನಲ್ಲ, ಅಂದರೆ ಇದು ದುಡ್ಡಿನ ಕಟ್ಟಿಗೆಲ್ಲ ಹಾಕ್ತಾರೆ ನೋಡಿ ರಬ್ಬರ್, ಆ ಥರದ್ದು ಹಾಕ್ಬೋದು. ಇಲ್ಲ ಅಂತಂದರೆ ನೋಡಬೇಕು. ಇದಕ್ಕೆ ಇವಾಗ ಇನ್ನೊಂದು ಐಡಿಯಾ, ನಿಮಗೇನಾದರೂ ಒಂದು ಐಡಿಯಾ ಗೊತ್ತಿದ್ರೆ ತಿಳಿಸಿ ಆಯಿತಾ ಫ್ರೆಂಡ್ಸ್. ಗಮ್ ಹಾಕ್ಬೋದಿತ್ತು, ಆದರೆ ಮೊಬೈಲ್ ಈ ಥರ ಆಗಲಿ ಹಿಂಗೆ ಹಿಂಗೆಲ್ಲ ತಿರ್ಸೋದಕ್ಕಾಗೋದೇ ಇಲ್ಲ. ಇದು ಹಿಂಗೆ ಫಿಕ್ಸ್ ಇರೋದಾದರೆ ಗಮ್ ಹಾಕ್ಬೋದಿತ್ತು ಫೆವಿಕ್ವಿಕ್ ಏನಾದರೂ. ಈ ಥರ ರೊಟೇಟ್ ಆಗಬೇಕಾಗ್ತದೆ ಮೊಬೈಲು, ಹಾಗಾಗಿ ಟೆನ್ಷನ್ ಆಗ್ತಿದೆ ಎಂತ ಮಾಡೋದು ಅಂತ ನೋಡಿ. ಇದಕ್ಕೆ ನಾನು 2000 ರೂಪಾಯಿ ಹತ್ತತ್ರ ಕೊಟ್ಟಿದ್ದೆ ಈ ಟ್ರೈಪಾಡ್ಗೆ ನೋಡಿ. ಸುಮಾರು ದಿವಸ, ಒಂದು ವರ್ಷದ ಹತ್ರ ಆಯಿತು ನಾನು ವಿಡಿಯೋವನ್ನು ಶೂಟ್ ಮಾಡೋದಕ್ಕೆ ಶುರು ಮಾಡಿ ಇದರಲ್ಲಿ. ಹಾಗಾಗಿ ಇದು ಬೇಗ ಹಾಳಾಯಿತು ಅಂತಲೇ ಹೇಳ್ಬೋದು. ಮತ್ತೆಲ್ಲನೂ ಒಳ್ಳೆ ಗಟ್ಟಿ ಇತ್ತು ಇದು. ಇದು ಮಾತ್ರ ಕೈ ಕೊಟ್ಬಿಡ್ತಾರೆ ನೋಡಿ.